ಹಲೋ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? So good morning, good morning, good morning, good morning. ಹೇಗಿದ್ದೀರಾ ಎಲ್ರು? ನನಗೆ 2-3 ಡೇಸ್ ಲೈವ್ ಬರಕ್ಕಾಗಿಲ್ಲ. ನಾನು ಔಟ್ ಆಫ್ ಸ್ಟೇಷನ್ ಇದ್ದೆ, ಒಂಚೂರು ಬ್ಯುಸಿ ಇದ್ದೆ, ಅದಕ್ಕೋಸ್ಕರ ನನಗೆ ಲೈವ್ ಬರಕ್ಕಾಗಿಲ್ಲ. ಹೋಪ್ ನೀವೆಲ್ಲರೂ ಕಂಟಿನ್ಯೂ ಮಾಡಿದೀರಾ ಅಂತ ಅನ್ಕೊಂಡಿದ್ದೀನಿ ಅಫರ್ಮೇಶನ್ ಹೇಳೋದನ್ನ. Hello, good morning. So ಇವತ್ತಿನಿಂದ ಕಂಟಿನ್ಯೂ ಇರುತ್ತೆ 100 ಡೇಸು, ಏನು ಮಿಸ್ ಆಗಲ್ಲ ಅಂದ್ಕೊಂಡಿದ್ದೀನಿ. ಇವತ್ತು 16th day, ಇವತ್ತು 16ನೇ ದಿವಸ ನಮ್ದು ಲೈವ್. ಹೇಗಿದ್ದೀರಾ? Good morning Savita, good morning. Today is the amazing day. ಇವತ್ತಿನ ದಿವಸ ಅನ್ನೋದು ಖಂಡಿತವಾಗಿಯೂ magical day, amazing day, amazing day, successful day. ನಾವೆಲ್ಲರೂ ಏನ್ ಅಂದ್ಕೊಂಡಿದೀವೋ ಅದೆಲ್ಲನೂ ಇವತ್ತೇ ಆಗತ್ತೆ ಖಂಡಿತವಾಗಿಯೂ. It's a magical day. Yes. ಏನ್ ಮಾಡಿದ್ರಿ, ಹೇಗಿತ್ತು? ನಾನು 2-3 ಡೇಸ್ ಬಂದಿರ್ಲಿಲ್ಲ. ಏನ್ ಮಾಡಿದ್ರಿ ನೀವೆಲ್ಲರೂ? ಏನ್ ಮಾಡಿದ್ರಿ? ಅಫರ್ಮೇಶನ್ ಕಂಟಿನ್ಯೂ ಮಾಡ್ತಾ ಇದ್ರ? ಹೇಗಿದೆ ಇವಾಗ ನಿಮ್ಮ ಮೈಂಡ್ ಸೆಟ್ ಹೇಗಿದೆ? ನನಗೆ 3 ಡೇಸ್ ಬರಕ್ಕಾಗಿಲ್ಲ, ಆಕ್ಚುಲಿ ನಾನು ಔಟ್ ಆಫ್ ಸ್ಟೇಷನ್ ಇದ್ದೆ, ಅದಕ್ಕೋಸ್ಕರ ನನಗೆ ಬರಕ್ಕಾಗಿಲ್ಲ. ಬಟ್ ಹೇಗಿತ್ತು ನಿಮ್ಮ ಮೈಂಡ್ ಸೆಟ್ ಹೇಗಿತ್ತು ಅದನ್ನ ನೀವು ಶೇರ್ ಮಾಡ್ಕೋಬಹುದು. ಏನಾದ್ರೂ ಸಕ್ಸಸ್ ಇದ್ರೆ ಅದನ್ನು ಶೇರ್ ಮಾಡ್ಕೋಬಹುದು. ಹೇಗಿತ್ತು ನಿಮ್ಮ ಮೈಂಡ್ ಸೆಟ್, ನೀವೇನಾದ್ರೂ ಮ್ಯಾನಿಫೆಸ್ಟ್ ಮಾಡಿದ್ದಿದ್ರೆ ಅದನ್ನೆಲ್ಲದನ್ನು ಶೇರ್ ಮಾಡ್ಕೋಬಹುದು, ಓಕೆನಾ? ಬೇರೆಯವರಿಗೆ ಮೋಟಿವೇಶನ್ ಸಿಗುತ್ತೆ. ಸೊ ಎಸ್, ಇವತ್ತು ನಾವು ಒಂದು ಹೊಸ, ಆಲ್ರೆಡಿ ನಿಮ್ಗೆ ನಾನು ಹೇಳಿದ್ದೀನಿ ಇದ್ರ ಬಗ್ಗೆ, ಬಟ್ ಇವತ್ತೊಂದು ಸ್ವಲ್ಪ ಅದ್ರ ಬಗ್ಗೆ ಡೀಟೇಲ್ ಆಗಿ ನೋಡೋಣ. ಕನ್ನಡಿ, ಮಿರರ್ ವರ್ಕ್, ಮ್ಯಾಜಿಕ್ ಮಿರರ್, ಏನ್ ಬೇಕಿದ್ರೂ ಕರಿಬಹುದು. ಕನ್ನಡಿಯಲ್ಲಿ ಕಣ್ಣಿಟ್ಟು ಮಾತುಕತೆ ಅಂತ ನಾನು ಕೊಟ್ಟಿದ್ದೀನಿ, ಓಕೆನಾ? ಸೊ ಇದರಿಂದ ಏನಾಗುತ್ತೆ, ಕನ್ನಡಿ ಜೊತೆ ಮಾತಾಡೋದು ಹೇಗೆ, ಅದ್ರ ಬಗ್ಗೆ ಎಲ್ಲ ನಾವಿವತ್ತು ತಿಳ್ಕೊಳ್ಳೋಣ, ಓಕೆ?
ನಾವು ಇವತ್ತು ಯಾರಾದ್ರೂ ಹೊಸದಾಗಿ ಜಾಯಿನ್ ಆಗೋರಿದ್ರೆ ಅವರಿಗೋಸ್ಕರ ಡೀಟೇಲ್ ಹೇಳ್ತಾ ಇದ್ದೀನಿ. ನಾವು ಒಂದು 100 ದಿವಸದ ಚಾಲೆಂಜ್ ತಗೊಂತಾ ಇದೀವಿ. ಆಕ್ಚುಲಿ ನಮ್ಮ ಇನ್ನರ್, ನಮ್ಮ ಒಳಗಡೆ ಏನಿರುತ್ತೋ ನಮ್ಮ ಔಟ್ಸೈಡ್ ಜಗತ್ತಲ್ಲಿ ಅದೆಲ್ಲನೂ ರಿಫ್ಲೆಕ್ಟ್ ಆಗುತ್ತೆ ಅಂತ. ಸೊ ನಾವು ಇದು ಚಾಲೆಂಜ್ ಆಗಿ ತಗೊಂತಾ ಇದೀವಿ. 100 ದಿವಸದಲ್ಲಿ ನಮ್ಮ ಲೈಫ್ ಅನ್ನ ನಾವು ಚೇಂಜ್ ಮಾಡ್ಕೊಂತೀವಿ, ನಾವು ಖುಷಿಯಾಗಿರ್ತೀವಿ, ಪಾಸಿಟಿವ್ ಆಗಿರ್ತೀವಿ, ನಮ್ಗೆ ಏನ್ ಬೇಕೋ ನಾವು ಅದನ್ನ ಅಫರ್ಮ್ ಮಾಡ್ತೀವಿ ಅಂತ ನಾವು 100 ದಿವಸದ ಒಂದು ಚಾಲೆಂಜ್ ಅನ್ನ ತಗೊಂಡಿದೀವಿ. ಆ 100 ದಿವಸದಲ್ಲಿ ಬೇರೆ ಬೇರೆ ಟಾಪಿಕ್ ಬರುತ್ತೆ. ಬಟ್ ಈ ಒಂದು 30 ದಿವಸ ನಾವು ಸೆಲ್ಫ್ ಲವ್ಗೆ ಮೀಸಲಿಡ್ತಾ ಇದೀವಿ. ನಮ್ಮನ್ನ ನಾವು ಪ್ರೀತಿಸೋದು, ನಮ್ಮನ್ನ ನಾವು ಕಾನ್ಸಂಟ್ರೇಟ್ ಮಾಡೋದು, ನಮ್ಮ ಬಗ್ಗೆ ನಾವು ಇಂಪಾರ್ಟೆನ್ಸ್ ಕೊಡೋದು, ಅದನ್ನ ನಾವು ಈ ಒಂದು 100 ದಿವಸ, ಈ ಒಂದು 30 ದಿವಸದಲ್ಲಿ ನಾವು ಅದನ್ನ ಮಾಡ್ತಾ ಇದೀವಿ. ಅದಾದ ನಂತರ ನೆಕ್ಸ್ಟ್ ಮಂತ್, ನೆಕ್ಸ್ಟ್ 30 ಡೇಸ್ ಆದ್ಮೇಲೆ ಏನು ಅಂತ ನೋಡೋಣ. ಓಕೆ, ಈ ಒಂದು 100 ದಿವಸ, ಈ ಒಂದು 100 ದಿವಸದಲ್ಲಿ ಖಂಡಿತವಾಗಿಯೂ ಆಕ್ಚುಲಿ ನೀವು ಪರ್ಫೆಕ್ಟ್ ಆಗಿ ಮಾಡಿದ್ರಿ ಅಂದ್ರೆ ನಿಮ್ಗೆ 100 ದಿವಸ ಎಲ್ಲ ಬೇಕಾಗಲ್ಲ ನಿಮ್ಮ ಲೈಫ್ ಚೇಂಜ್ ಆಗಕ್ಕೆ. ಬಟ್ ನಮ್ಗೆ ಅದು ಹ್ಯಾಬಿಟ್ ಆಗಿರಲ್ಲ, ನಮ್ಮ ಇಮೋಷನ್ಸ್ ಡಿಫ್ರೆಂಟ್ ಆಗಿರುತ್ತೆ. ನಮಗೆ ಅದು ಹ್ಯಾಬಿಟ್ ಆಗ್ಬೇಕಾದ್ರೆ ಸ್ವಲ್ಪ ದಿವಸ ತಗೊಳುತ್ತೆ. ನಮ್ಮ ಬ್ರೈನು ನಮ್ಗೆ ಅಂದ್ರೆ ನಮ್ಗೆ ಕೆಲವೊಂದೆಲ್ಲ ಮಾಡಕ್ ಬಿಡಲ್ಲ, ಅದು ಡಿಸ್ಟರ್ಬ್ ಮಾಡತ್ತೆ. ಸೊ ಅಷ್ಟೊಂದು ಮನಸ್ಸು ಸ್ಟ್ರಾಂಗ್ ಇರೋರು, ಇಲ್ಲ ನಾನ್ ಮಾಡೇ ತೀರ್ತೀನಿ ಅನ್ನೋರಿಗೆ ಆಗತ್ತೆ. ಅದರ್ವೈಸ್ ಕೆಲವೊಬ್ರಿಗೆಲ್ಲ ಆಗಲ್ಲ. ಬಟ್ ಅದಕ್ಕೋಸ್ಕರ 100 ದಿವಸಗಳ ಕಾಲ ನಾವು ಏನ್ ಬೇಕಿದ್ರು ಮಾಡ್ಬೋದು ಅಂತ, 100 ದಿವಸದಲ್ಲಿ ನಾವು ಏನ್ ಬೇಕಿದ್ರು ಸಾಧನೆ ಮಾಡ್ಬೋದು ಅಂತ. ನಾನು 100 ದಿವ್ಸನೂ ಲೈವ್ ಬರ್ತಾ ಇದ್ದೀನಿ, ನೀವು ಜಾಯಿನ್ ಆಗ್ಬೋದು. ನೀವು ಇವತ್ತು ಜಾಯಿನ್ ಆಗ್ತಿದ್ದೀರಾ ಅಂದ್ರೆ ಫಸ್ಟ್ ಡೇ ಲೈವ್ ಹೋಗ್ಬಿಟ್ಟು ಅದ್ರಲ್ಲಿ ಏನ್ ಹೇಳಿದೀನೋ ಅದನ್ನೆಲ್ಲ ನೋಡ್ಬಿಟ್ಟು ನೀವು ಕಂಟಿನ್ಯೂ ಮಾಡಿ, ಓಕೆನಾ? ಸೊ ಕನ್ನಡಿ ಜೊತೆ ಮಾತುಕತೆ, ಕನ್ನಡಿ ಜೊತೆ ಕಣ್ಣಲ್ಲಿ ಕಣ್ಣಿಟ್ಟು ಮಾತುಕತೆ ಅಂತ ಹಾಕಿದೀನಿ. ಏನಿದು ಕನ್ನಡಿ ಜೊತೆ ಹೇಗ್ ಮಾತಾಡೋದು? ಮನುಷ್ಯರ ಜೊತೆ ಆದ್ರೆ ಮಾತಾಡ್ಬೋದು, ರಿಫ್ಲೆಕ್ಷನ್ ಇರುತ್ತೆ, ಅವ್ರು ಮಾತಾಡ್ತಾರೆ, ರಿಪ್ಲೈ ಕೊಡ್ತಾರೆ. ಈ ಕನ್ನಡಿ ಜೊತೆ ಹೆಂಗಪ್ಪ ಮಾತಾಡೋದು ಅಂತ ಎಷ್ಟೊಂದು ಜನರಿಗೆ ಕನ್ನಡಿ ನೋಡಕ್ಕಾಗಲ್ಲ. ಯಾಕೆಂದ್ರೆ ಒಂದ್ ಏಜ್ ಅಲ್ಲಿ, ಇವಾಗ ಟೀನ್ ಏಜ್ ಅಂತ ಇರ್ಬೋದು, ಅಥವಾ ಆ ಏಜ್ ಅಲ್ಲಿ ಏನಾಗತ್ತೆ, ಕನ್ನಡಿ ಸ್ವಲ್ಪ ಜಾಸ್ತಿ ನೋಡ್ತಾರೆ, ಆ ಕಡೆ ಹೋದ್ರೆ ನೋಡೋದು, ಈ ಕಡೆ. ಅವಾಗೆಲ್ಲ ಏನ್ ಮಾಡ್ತಾರೆ ಹಿರಿಯವ್ರು, ಏನ್ ಮಾಡ್ತಾರೆ, ಅದ್ ಯಾಕಷ್ಟೊಂದ್ ಕನ್ನಡಿ ನೋಡ್ತೀಯ, ಅಷ್ಟೆಲ್ಲ ಕನ್ನಡಿ ನೋಡ್ಬಾರ್ದು ಅಂತ ನಮ್ಗೆ ರಿಸ್ಟ್ರಿಕ್ಟ್ ಮಾಡ್ತಾರೆ.
ಅದು ಮೈಂಡಲ್ಲಿ ಇರುತ್ತೆ. ಎಷ್ಟೊಂದು ಜನ ಕನ್ನಡಿಯನ್ನೇ ನೋಡಲ್ಲ, ಕನ್ನಡಿ ಜೊತೆ ಮಾತುಕತೆ ಆಮೇಲೆ, ಬಟ್ ಕನ್ನಡಿಯನ್ನೇ ಎಷ್ಟೊಂದು ಜನ ನೋಡಲ್ಲ, ಅವ್ರು ಹೇಗಿದ್ದಾರೆ ಅಂತ ಅವರೇ ನೋಡ್ಕೊಳಲ್ಲ. ಅದು ಅವರಿಗೆ ಗಿಲ್ಟಿ ಇರುತ್ತೆ. ಕನ್ನಡಿ ನೋಡೋದು ಅಂದ್ರೆ ಇಷ್ಟ ಇರಲ್ಲ, ಅವ್ರ ಮುಖ ಅವ್ರು ನೋಡ್ಕೊಳ್ಳೋದು ಇಷ್ಟ ಇರಲ್ಲ, ಕಣ್ಣನ್ನ ಆಮೇಲೆ ನೋಡೋದು, ಅವ್ರಿಗೆ ಅವ್ರು ಹೇಗಿದ್ದಾರೆ ಅಂತ ನೋಡ್ಕೊಳ್ಳೋದೇ ಇಷ್ಟ ಇರಲ್ಲ. ಸೊ ಹೀಗೆಲ್ಲ ಇರುತ್ತೆ. ಈ ಕನ್ನಡಿ ಹೆಂಗಪ್ಪ ನಮ್ಗೆ ಹೆಲ್ಪ್ ಮಾಡತ್ತೆ, ನಮ್ಮ ಮ್ಯಾನಿಫೆಸ್ಟೇಷನ್ಗೆ ಹೆಂಗ್ ಹೆಲ್ಪ್ ಮಾಡತ್ತೆ, ನಮ್ಮನ್ನ ನಾವು ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೆ ಹೆಂಗ್ ಹೆಲ್ಪ್ ಮಾಡತ್ತೆ ಅಂತ ನಿಮ್ಗೆ ಅನ್ಸ್ತಾ ಇರ್ಬೋದು. ಇದೇನಪ್ಪ ಕನ್ನಡಿ ಬಗ್ಗೆ ಮಾತಾಡ್ತಾ ಇದ್ದಾರೆ, ಕನ್ನಡಿಲಿ ಏನಿರುತ್ತೆ ಅಂತ. ಸೊ ಕನ್ನಡಿ ಅನ್ನೋದು it's literally a magic ಅಂತ ಹೇಳ್ಬೋದು. ಕನ್ನಡಿ, ನಮ್ಮ ಕನ್ನಡಿಯಲ್ಲಿ ನಿಮ್ಗೆ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದಾಗ ಏನಾಗತ್ತೆ, ಅದು ನಾವ್ ಹೇಳಿದ್ದನ್ನ ನಮ್ಗೆ ರಿಫ್ಲೆಕ್ಟ್ ಮಾಡತ್ತೆ, ರಿಬಾಂಡ್ ಆಗತ್ತೆ ಅಂತ ಹೇಳ್ಬೋದು. ಅಷ್ಟೊಂದು ಚೆನ್ನಾಗಿ ನೀವು ಕನ್ನಡಿ ನೋಡ್ಕೊಂಡು ನಿಮ್ಮನ್ನ ನೀವು ಹೊಗಳ್ತಾ ಮಾತಾಡ್ತಾ ಇದ್ರೆ ಅದ್ರಷ್ಟು ಖುಷಿ ಆಗೋದು ಇನ್ಯಾವುದೂ ಇಲ್ಲ. ನೀವು ಮಾಡ್ ನೋಡ್ಬೇಕು, ಅಷ್ಟೊಂದ್ ಚೆನ್ನಾಗಿರುತ್ತೆ. ಕನ್ನಡಿಯಲ್ಲಿ ನಾವು ಮಾತಾಡ್ತಾ ಇದ್ದಾಗ ಅದು ನಮ್ಮನ್ನ ನಾವು ಪ್ರೀತಿಸೋಕೆ ಒಂದು ಅಮೇಝಿಂಗ್ ಆಗಿರೋ ಒಂದು ಪ್ರಾಪರ್ಟಿ ಅಥವಾ ಒಂದು ಇದು ಅಂತ ಹೇಳ್ಬೋದು. ಸೊ ನಾವು ನಮ್ಮನ್ನ ಜಾಸ್ತಿ ಜಾಸ್ತಿ ಪ್ರೀತಿಸೋಕೆ, ನಾವು ನಮ್ಮನ್ನ ಪ್ರೀತಿಸೋಕೆ ಒಂದ ಇರೋ ಸಾಧನ ಅಂತ ಹೇಳ್ಬೋದು. ಕನ್ನಡಿಯಲ್ಲಿ ಕಣ್ಣಿಟ್ಟು, ಇಲ್ಲಿ ನೋಡಿ, ನನ್ಗೆ ಇಲ್ಲಿ ಈ ಕಡೆ ಕನ್ನಡಿ ಇದೆ. ಹಾಯ್ ವಿಜಯ, ಎಷ್ಟೊಂದ್ ಚೆನ್ನಾಗಿದೆಯಲ್ಲೇ ಅಂತ ಈ ರೀತಿ ನಾನು ಕನ್ನಡಿ ಮುಂದೆ ಕೂತ್ಕೊಂಡು ಒಂದ್ ಹಾಫ್ ಎನ್ ಅವರ್, ಮುಕ್ಕಾಲು ಗಂಟೆ ಎಷ್ಟು ಬೇಕಿದ್ರು ಇರ್ಬೋದು ಮಾತಾಡೋದು. ಇಲ್ಲ ನೀವು ಅಫರ್ಮೇಶನ್ ಹೇಳ್ತೀರಾ, ನಿಮ್ಮ ಕಣ್ಣಲ್ಲಿ ಕಣ್ಣಿಟ್ಟು ಕಾನ್ಶಿಯಸ್ ಆಗಿ ಅಫರ್ಮ್ ಮಾಡ್ತೀರಾ ಅಂದ್ರೆ that is awesome. ಅದು ಆಗತ್ತೆ. ನೀವ್ ಏನ್ ಬೇಕಿದ್ರು ಮಾಡ್ಬೋದು. ಕನ್ನಡಿ ಅಷ್ಟೊಂದು ಮ್ಯಾಜಿಕಲ್ ಆಗಿ ಕೆಲಸ ಮಾಡುತ್ತೆ. ಕನ್ನಡಿ ಅಷ್ಟೊಂದ್ ಚೆನ್ನಾಗಿ ಕೆಲಸ ಮಾಡುತ್ತೆ. ಸೆಲ್ಫ್ ಲವ್ಗೆ ಅಷ್ಟೊಂದು ಅಮೇಝಿಂಗ್ ಅದು. ನಾನು ಆಕ್ಚುಲಿ 21 ದಿವಸದ್ದು ಸೆಲ್ಫ್ ಲವ್ ಕನ್ನಡಿ ಮಿರರ್ ವರ್ಕಿನ ಒಂದು ಅಫರ್ಮೇಶನ್ ಇರೋ ಒಂದು ಲೈವ್ ಬಂದಿದ್ದೆ. 21 ದಿವಸ ಇತ್ತು, ನೀವು ಬೇಕಿದ್ರೆ ಹೋಗಿ ನೋಡ್ಬೋದು. ಸಾರಿ, ನೀವು ಬೇಕಿದ್ರೆ ಹೋಗಿ ನೋಡ್ಬೋದು. ಹೇಳ್ತೀರಾ, ಬೆಳಿಗ್ಗೆ ಹೇಳ್ತೀರಾ, ನಿಮ್ಮ ಎದುರುಗಡೆ ಕನ್ನಡಿ ಇರುತ್ತೋ ಇಲ್ಲೋ ಗೊತ್ತಿಲ್ಲ, ಬಟ್ ಬಾತ್ರೂಮ್ ಅಲ್ಲಿ ಎಲ್ಲಾದ್ರೂ ಒಂದ್ ಕಡೆ ನಿಮ್ಮ ಮನೇಲಿ ಕನ್ನಡಿ ಇದ್ದೇ ಇರುತ್ತೆ.
ಕನ್ನಡಿ ನೋಡ್ಬಿಟ್ಟು ವಾವ್ ಎಷ್ಟೊಂದ್ ಚೆನ್ನಾಗಿದೆಯಲ್ಲೇ, ಹಂಗೆ ಹಿಂಗೆ ಅಂತ ನಿಮ್ಮನ್ನೇ ನೀವು ಹೊಗಳಬೇಕು. ನಿಮ್ಮ ಬಗ್ಗೆನೇ ನೀವು ಅಪ್ರಿಶಿಯೇಟ್ ಮಾಡ್ಬೇಕು. ಎಷ್ಟೊಂದ್ ಚೆನ್ನಾಗಿದ್ಯಾ, ನಿನ್ ಲೈಫ್ ಎಷ್ಟ್ ಚೆನ್ನಾಗಿದೆ, ನೀನ್ ಎಷ್ಟೊಂದ್ ಚೆನ್ನಾಗಿದ್ಯಾ, ಇವತ್ತಿನ ದಿವ್ಸ ಖಂಡಿತವಾಗಿಯೂ ಚೆನ್ನಾಗಿದೆ. ನಿಮ್ ಬಗ್ಗೆ ನೀವು ಯಾವ್ದಾದ್ರು ಒಂದು ಪಾರ್ಟ್, ಬಾಡಿ ಪಾರ್ಟ್ ಇರ್ಬೋದು, ಅದ್ ನಿಮ್ಗೆ ಇಷ್ಟ ಆಗ್ತಾ ಇಲ್ಲ ಅಂದ್ರೆ ಅದ್ ಎಷ್ಟು ಚೆನ್ನಾಗಿದೆಯಲ್ಲೇ ಅಂತ ಹೇಳ್ಬೋದು. ನಾನು ನನ್ನ ಕಣ್ಣು ಬಗ್ಗೆ ಅದೇ ರೀತಿ ಮಾಡಿದ್ದೆ, ಓಕೆನಾ? ನೀವು ಅದೇ ರೀತಿ ನಿಮ್ಮನ್ನ ನೀವು ಹೊಗಳೋದು, ನಿಮ್ಮ ಮೇಲೆ ಜಾಸ್ತಿ ಜಾಸ್ತಿ ಪ್ರೀತಿ ಬರುತ್ತೆ. ನೀವು ಅದ್ರಲ್ಲಿ ಮಾತಾಡ್ತಾ ಹೋದಾಗೂ ಏನಾಗುತ್ತೆ, ಅದ್ ನಿಮ್ಗೆ ಜಾಸ್ತಿ ಲವ್, ನಿಮ್ಮ ಬಗ್ಗೆ ನಿಮ್ಗೆ ಜಾಸ್ತಿ ಪ್ರೀತಿ ಬರುತ್ತೆ. ನಿಮ್ಮನ್ನ ನೀವು ನೋಡ್ಕೋಬೇಕು, ನಿಮ್ಮನ್ನ ನೀವು ಚೆನ್ನಾಗ್ ನೋಡ್ಕೋಬೇಕು, ಈ ರೀತಿ ನಿಮ್ಗೆ ಜಾಸ್ತಿ ಲವ್ ಆಗುತ್ತೆ, ನಿಮ್ಮ ಮೇಲೆ ಜಾಸ್ತಿ ಲವ್ ಆಗುತ್ತೆ ನಿಮ್ಗೆ ಈ ಕನ್ನಡಿಯಲ್ಲಿ ನೀವು ಮಾಡ್ತಾ ಹೋದ್ರೆ. ಅಫರ್ಮೇಶನ್ ಅನ್ನು ಹೇಳ್ಬೋದು, ಖಂಡಿತವಾಗಿಯೂ ಅಫರ್ಮೇಶನ್ ಅನ್ನು ಹೇಳ್ಬೋದು. ಅಥವಾ ನೀವು ಹೀಗೆ ನಿಮ್ಮಷ್ಟಕ್ಕೆ ನೀವೇ ಮಾತಾಡ್ಬೋದು. ಕನ್ನಡಿ ಅನ್ನೋದು ಲಿಟ್ರಲಿ ವಂಡರ್ಫುಲ್ ಆಗಿ ಕೆಲಸ ಮಾಡತ್ತೆ. ನೀವು ಮಾಡಿ ನೋಡಿ, ಕನ್ನಡಿ ಅಷ್ಟೊಂದು ಮ್ಯಾಜಿಕಲ್ ಆಗಿದೆ. ಕನ್ನಡಿ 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 ತುಂಬಾ ಚೆನ್ನಾಗಿದೆ. ಯಾವ ರೀತಿ ಕನ್ನಡಿ ಆದ್ರೂ ಆಗತ್ತೆ, ಬಟ್ ಕನ್ನಡಿ ಆಗ್ಬೇಕು. ನಿಮ್ಮ ಕಣ್ಣನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಬೇಕು. ಅದು ಹಾಗೆ ನಿಮ್ಗೇನೂ ಆಗಲ್ಲಪ್ಪ, ನನ್ಗೆ ಮಾತಾಡಕ್ಕಾಗಲ್ಲ, ಅಫರ್ಮೇಶನ್ ಹೇಳಕ್ಕಾಗಲ್ಲ, ಏನೂ ಆಗಲ್ಲ. ಸಿಂಪ್ಲಿ ಒಂದು 5 ಮಿನಿಟ್ಸ್ 10 ಮಿನಿಟ್ಸ್ ಹಾಗೆ ಕನ್ನಡಿಯಲ್ಲಿ ನೀವು ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಬೇಕು, ನಿಮ್ಮನ್ನೇ ನೋಡ್ಕೋಬೇಕು. ಕನ್ನಡಿಯಲ್ಲಿ ಕಣ್ಣನ್ನ ಕಣ್ಣಿಟ್ಟು ನೋಡ್ಬೇಕು. ಅಫರ್ಮೇಶನ್ ಹೇಳೋದು ಏನೂ ಬೇಡ, ಜಸ್ಟ್ ಕನ್ನಡಿಲಿ ನೀವು ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಬೇಕು. ನೀವು ಮಕ್ಕಳನ್ನ ನೋಡ್ಬೋದು ಕನ್ನಡಿ ಮುಂದೆ, ಅವ್ರು ಎಷ್ಟೊಂದು ಮಾಡ್ತಾರೆ. ನನ್ ಮಗಳಿದ್ದಾಳೆ, ಅವಳಿಗೆ 6 ವರ್ಷ, ಅದು ಎಷ್ಟೊಂದು ಮಾಡ್ತಾಳೆ ಅಂದ್ರೆ ಕನ್ನಡಿ ಮುಂದೆ ನಿಂತ್ಕೊಂಡು ಡ್ಯಾನ್ಸ್ ಮಾಡೋದಿರ್ಬೋದು, ಮಾತಾಡೋದಿರ್ಬೋದು, ಎಷ್ಟೊಂದು ಮಾಡ್ತಾರೆ. ಮಕ್ಕಳಿಗೆ ಅವ್ರ ಮೇಲೆ ಅವರಿಗೆ ಪ್ರೀತಿ ತುಂಬಾ ಇರತ್ತೆ, ಅವ್ರ ಬಗ್ಗೆ ಅವರಿಗೆ ಪ್ರೀತಿ ತುಂಬಾ ಇರತ್ತೆ. ನಾವು ಅದನ್ನ ಕಡಿಮೆ ಮಾಡ್ತಾ ಬರ್ತೀವಿ ಆಮೇಲೆ, ಹಂಗ್ ಮಾಡ್ಬಾರ್ದು, ಹಿಂಗ್ ಮಾಡ್ಬಾರ್ದು, ಅದು ಮಾಡ್ಬಾರ್ದು, ಇದು ಮಾಡ್ಬಾರ್ದು ಅಂತ ನಾವು ಅದನ್ನ ಕಡಿಮೆ ಮಾಡಿಸ್ತಾ ಬರ್ತೀವಿ. ಬಟ್ ಮಕ್ಕಳಿಗೆ ಅವ್ರ ಮೇಲೆ ಅವರಿಗೆ ತುಂಬಾ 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 ಲವ್ ಇರುತ್ತೆ. ಏನಾದ್ರೂ ಡೌಟ್ಸ್ ಇದೆಯಾ? ಯಾರೋ ಒಂದು ಕ್ವಶನ್ ಕೇಳಿದ್ರು, ಏನು ಅಂತ ಮರ್ತೋಗಿದ್ದೀನಿ. ನೆಕ್ಸ್ಟ್ ಲೈವ್ ಅಲ್ಲಿ ಹೇಳ್ತೀನಿ ಅಂತ ಹೇಳಿದ್ದೆ.
ಏನಾದ್ರೂ ಕ್ವಶನ್ ಇದ್ರೆ ಕೇಳ್ಬೋದು. ಸೊ ಕನ್ನಡಿ ನಾನು ಆಲ್ರೆಡಿ ಆಕ್ಚುಲಿ ಮಾಡಿದ್ದೀನಿ. ಇದ್ರದ್ದು ಲೈವ್ 21 ದಿವಸ ಬಂದಾಗ ಮಿರರ್ ವರ್ಕ್ ಅಂತ ನಾನು ತುಂಬಾ ಮಾಡಿದ್ದೀನಿ. ಇಲ್ಲೊಬ್ರು ಕ್ವಶನ್ ಕೇಳಿದ್ದಾರೆ, ರಿಯಲಿ ಮ್ಯಾಮ್ ಅಫರ್ಮೇಶನ್ ಇಷ್ಟೊಂದು ಪವರ್ಫುಲ್ ಅಲ್ವಾ? ಬಟ್ ಒಬ್ರು ಮೈಂಡ್ ಮೆಕ್ಯಾನಿಸಮ್ ಬಗ್ಗೆ ತಿಳಿದವರು ಈ ಅಫರ್ಮೇಶನ್ ಎಲ್ಲ ಯಾವುದು ನಮ್ಗೆ ವರ್ಕ್ ಆಗಲ್ಲ, ವಿಜುವಲೈಸೇಷನ್ ಮಾತ್ರ ವರ್ಕ್ ಆಗುತ್ತೆ, ಎಲ್ಲವನ್ನು ವಿಜುವಲೈಸ್ ಮಾಡಿ ಅಂತ ಹೇಳಿದ್ರು ಮ್ಯಾಮ್, ಇದು ಎಷ್ಟರ ಮಟ್ಟಿಗೆ ಸರಿ ಅಂತ ಕೇಳಿದ್ದಾರೆ ಒಬ್ರು, ಯಾರೋ ಒಬ್ರು ಕೇಳಿದ್ದಾರೆ, ಅವ್ರ ಹೆಸರು ಬೇಡ ಬಿಡಿ. ಸೊ ಎಸ್ ಸಿ, ಇದು ಮೈಂಡ್ ಇದ್ರೊಟ್ಟಿಗೆ ಇದನ್ನೇ ಹೇಳ್ತೀನಿ. See, everything is our assumption. ನಾನು ಯಾವತ್ತೂ ಹೇಳ್ತೀನಿ, ನಿಮ್ಮ ನಿಮ್ಮ ನಂಬಿಕೆ ನಿಮ್ಮ ನಿಮಗೆ ಅಷ್ಟೇ. ಅದಕ್ಕೆ ಹೇಳ್ತೀನಿ, ನಿಮ್ಮಲ್ಲಿ ಯಾವ ರೀತಿ ನಂಬಿಕೆ ಇದೆ, ನಿಮ್ಮಲ್ಲಿ ಯಾವ ರೀತಿ ಬಿಲೀವ್ ಸಿಸ್ಟಮ್ ಇದೆ, ಅದನ್ನ ಫಸ್ಟ್ ನೋಡ್ಕೊಳ್ಳಿ ಅಂತ ಹೇಳ್ತೀನಿ. ನಿಮ್ಮಲ್ಲಿ ಯಾವ ರೀತಿ ಇವಾಗ ನನ್ಗೆ ವಿಜುವಲೈಸ್ ಮಾಡಿದ್ರೆ ಮಾತ್ರ ನಾನೇನಾದ್ರೂ ಮ್ಯಾನಿಫೆಸ್ಟ್ ಮಾಡಕ್ ಸಾಧ್ಯ ಅಂದ್ರೆ, yes, that is true for you. ನೀವು ಅಂದುಕೊಂಡಿದ್ದು ಸತ್ಯ ಆಗಿರುತ್ತೆ. ಇಲ್ಲ ನಾನು ಅಫರ್ಮೇಶನ್ ಹೇಳಿದ್ರೂ ಆಗುತ್ತೆ, yes, that is also true. ಯಾಕೆಂದ್ರೆ ನೀವು ಆ ರೀತಿ ನಂಬಿಕೆಯನ್ನ ಇಟ್ಕೊಂಡಿರ್ತೀರಾ, ಅದು ಸತ್ಯ ಆಗುತ್ತೆ. ಇಲ್ಲ ಎಲ್ಲಾನು ಆಗತ್ತೆ, ವಿಜುವಲೈಸೇಷನ್ ಆಗತ್ತೆ, ಅಫರ್ಮೇಶನ್ ಹೇಳೋದು ಆಗತ್ತೆ, ಎಲ್ಲಾನು ಆಗತ್ತೆ ಅಂತಾದ್ರೆ that is also true. ನಿಮ್ಮ ಆ ಎಸಂಪ್ಷನ್ ಸತ್ಯ. Because ನಿಮ್ಮಲ್ಲಿ ಏನ್ ಎಸಂಪ್ಷನ್ಸ್ ಇದೆ ಅದು ಏನಾಗತ್ತೆ, ಅದು ನೀವು ಆ ರೀತಿ ಮ್ಯಾನಿಫೆಸ್ಟ್ ಮಾಡ್ತೀರಾ. Everything is your assumption. ನೆನ್ಪಿಟ್ಕೊಳ್ಳಿ, ಪ್ರತಿ ಒಂದು ನಿಮ್ಮ ಎಸಂಪ್ಷನ್ ಆಗಿರುತ್ತೆ. ಪ್ರತಿ ನಿಮ್ಮಲ್ಲಿ ಏನ್ ಎಸಂಪ್ಷನ್ ಇದೆ ನೋಡಿ. ವಿಜುವಲೈಸ್ ಅಫರ್ಮೇಶನ್ ವರ್ಕ್ ಆಗುತ್ತೆ, ಖಂಡಿತವಾಗಿಯೂ ವರ್ಕ್ ಆಗುತ್ತೆ. ಯಾಕಾಗಲ್ಲ? ಯಾಕೆಂದ್ರೆ ನಮ್ಮ ತಲೆಯಲ್ಲಿ ದಿವಸಕ್ಕೆ 70,000 ಥಾಟ್ಸ್ ಬರುತ್ತೆ, ನೆನ್ಪಿಟ್ಕೊಳ್ಳಿ. That is affirmation. Thoughts, affirmation ಅಂದ್ರೆ ಏನು? ನಮ್ಮ ತಲೆಯಲ್ಲಿ ಓಡೋ ಥಾಟ್ಸ್.
ಥಾಟ್ಸ್, ನಮ್ಮ ಥಾಟ್ಸ್ ಇಂದನೇ ನಮ್ಮ ಬಿಲೀವ್ ಸಿಸ್ಟಮ್ ಕ್ರಿಯೇಟ್ ಆಗುತ್ತೆ. ನಮ್ಮ ಥಾಟ್ಸ್ ನಾವು ರಿಪೀಟ್ ಮಾಡಿ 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 ನಮ್ಮಲ್ಲಿ ಎಸಂಪ್ಷನ್ಸ್ ಕ್ರಿಯೇಟ್ ಆಗುತ್ತೆ. ನೆನ್ಪಿಟ್ಕೊಳ್ಳಿ, ಆ ಎಸಂಪ್ಷನ್ಸ್ ಇಂದ ನಮ್ಮ ಒಂದು ಪ್ರತಿ ಒಂದು ಮ್ಯಾನಿಫೆಸ್ಟೇಷನ್ ಆಗುತ್ತೆ. ನಿಮ್ಮಲ್ಲಿ ಯಾವ ರೀತಿ ಎಸಂಪ್ಷನ್ಸ್ ಇದೆ ಅದನ್ನ ನೋಡ್ಕೊಳ್ಳಿ. ಅಫರ್ಮೇಶನ್ ಅನ್ನ ಜಸ್ಟ್ ಇವಾಗ ನನ್ನ ಜೀವನ ತುಂಬಾ ಚೆನ್ನಾಗಿದೆ, ನಾನು ತುಂಬಾ ಖುಷಿ ಖುಷಿಯಾಗಿದ್ದೀನಿ, ಇದನ್ನ ನೀವು ರಿಪೀಟ್ ಮಾಡಿ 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 ಏನಾಗುತ್ತೆ ನಿಮ್ಗೆ ಅನ್ನೋಯಿಂಗ್ಲಿ ನಿಮ್ಗೆ ಆ ರೀತಿನೇ ಇಲ್ಲ, ನನ್ ಲೈಫ್ ಚೆನ್ನಾಗಿದೆ, ನನ್ ಲೈಫ್ ಎಷ್ಟ್ ಚೆನ್ನಾಗಿದೆ, ನನ್ ಲೈಫ್ ಆ ರೀತಿ ಹೇಳಿ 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 ಏನಾಗುತ್ತೆ, ನೀವು ಅದನ್ನೇ ಒಂದು ಬಿಲೀವ್ ಸಿಸ್ಟಮ್ ಆಗಿ ಕ್ರಿಯೇಟ್ ಮಾಡ್ತೀರಾ. ನಿಮ್ಮ ಒಂದು ಬ್ರೈನ್ ಅದನ್ನ ಎಕ್ಸೆಪ್ಟ್ ಮಾಡುತ್ತೆ, ನಿಮ್ಮ ಸಬ್ ಕಾನ್ಶಿಯಸ್ ಮೈಂಡ್ ಎಕ್ಸೆಪ್ಟ್ ಮಾಡುತ್ತೆ. ಆವಾಗ ನಿಮ್ಮಲ್ಲಿ ಆ ಒಂದು ಬಿಲೀವ್ ಸಿಸ್ಟಮ್ ಕ್ರಿಯೇಟ್ ಆಗುತ್ತೆ. ಓಕೆನಾ? ಬಿಲೀವ್ ಸಿಸ್ಟಮ್ ಕ್ರಿಯೇಟ್ ಆದಾಗ ಅದು ನಿಮ್ಮ ಕಣ್ ಮುಂದೆ ಬರುತ್ತೆ, ನಿಮ್ಮ 3D ಜೀವನದಲ್ಲಿ ಬರುತ್ತೆ. ನಿಮ್ಮ ಬಿಲೀವ್ ಸಿಸ್ಟಮ್, ನಿಮ್ಮ ಎಸಂಪ್ಷನ್ಸ್ ಏನಿದೆ ಅದು ನಿಮ್ಮ ಲೈಫ್ ಅನ್ನ ಕ್ರಿಯೇಟ್ ಮಾಡುತ್ತೆ ಅಷ್ಟೇ, ಬಿಟ್ರೆ ಬೇರೆ ಏನೂ ಇಲ್ಲ. ಅಫರ್ಮೇಶನ್ ಖಂಡಿತವಾಗಿಯೂ ವರ್ಕ್ ಆಗುತ್ತೆ. ನಿಮ್ಮಲ್ಲಿ ಯಾವುದೇ ರೀತಿ ಲಿಮಿಟೇಷನ್ಸ್ ಬೇಡ. Everything is we are created, ನೆನ್ಪಿಟ್ಕೊಳ್ಳಿ. ಕೆಲವೊಂದೆಲ್ಲ ನಮ್ಮ ಮನಸ್ಸು ಒಪ್ಪಲ್ಲ ಅಲ್ವಾ, ಅದನ್ನ ಮಾಡಕ್ ಹೋಗ್ಬೇಡಿ. ಇಲ್ಲ, ನೀವು ಅದನ್ನ ಚೇಂಜ್ ಮಾಡ್ಕೋಬೇಕು, ನಿಮ್ಮ ಬಿಲೀವ್ ಸಿಸ್ಟಮ್ ಅನ್ನ ಚೇಂಜ್ ಮಾಡ್ಕೋಬೇಕು. ಸ್ಕ್ರಿಪ್ಟಿಂಗ್ ಮಾಡಿದ್ರೆ ಮಾತ್ರ ಆಗತ್ತೆ, ಗ್ರಾಟಿಟ್ಯೂಡ್ ಮಾಡಿದ್ರೆ ಮಾತ್ರ ನಾವು ಮ್ಯಾನಿಫೆಸ್ಟ್ ಮಾಡ್ತೀವಿ, ಅಫರ್ಮೇಶನ್ ಹೇಳಿದ್ರೆ ಮಾತ್ರ ಆಗತ್ತೆ, ವಿಜುವಲೈಸೇಷನ್ ಹೇಳಿದ್ರೆ ಮಾತ್ರ ಆಗತ್ತೆ. No, not at all. ಆ ರೀತಿ ಯಾವುದು ರಿಸ್ಟ್ರಿಕ್ಷನ್ಸ್ ಇಲ್ಲ. Because we are god, ನಾವು ದೇವರಪ್ಪ. ನಮ್ಮಲ್ಲಿ ಏನ್ ರಿಸ್ಟ್ರಿಕ್ಷನ್ಸ್ ಇದೆ, ನಮ್ಗೆ ಏನ್ ಬೇಕಿದ್ರೂ ಕ್ರಿಯೇಟ್ ಮಾಡ್ಬೋದು. ಟೈಮ್ ಯಾಕೆ ತಗೊಳ್ತಾ ಇದೆ ಅಂದ್ರೆ ನಾವೇ ಡಿಲೇ ಮಾಡ್ತೀವಿ, ಒಂದ್ಸರಿ ಅಲ್ಲಿ ಒಂದ್ಸರಿ ಇಲ್ಲಿ. ನಾವು 200% ಅದನ್ನ ನಂಬಲ್ಲ, ನಮ್ಗೆ ಡೌಟ್ಸ್ ಬರುತ್ತೆ. ನಾವು ಆದ್ರಿಂದ ನಮ್ಮಲ್ಲಿ ಆ ರೀತಿ ನಾವೇ ಡೌಟ್ಸ್ ಹುಟ್ಟು ಹಾಕೋದ್ರಿಂದ ಏನಾಗತ್ತೆ, ನಾವು ಅದನ್ನ ಡಿಲೇ ಮಾಡ್ತೀವಿ. ನಮ್ಮ ಓಲ್ಡ್ ಎಸಂಪ್ಷನ್ಸ್ ಏನಿದೆ ಅದು ಬೇಗ ಮ್ಯಾನಿಫೆಸ್ಟ್ ಆಗತ್ತೆ, ಆದ್ರಿಂದ ನಮ್ಗೆ ಡಿಲೇ ಆಗತ್ತೆ ಅಷ್ಟೇನೆ. ಮೋರ್ ದೆನ್ that nothing. ನಾವು ಏನ್ ಬೇಕಿದ್ರೂ ಮ್ಯಾನಿಫೆಸ್ಟ್ ಮಾಡ್ಬೋದು. ಹೆಲ್ತ್ ಇರ್ಬೋದು, ವೆಲ್ತ್ ಇರ್ಬೋದು, ಮನಿ, ಪ್ರತಿಯೊಂದು, ಹೈಟ್, ವೆಯ್ಟ್, ಪ್ರತಿಯೊಂದನ್ನು ಮಾಡ್ಬೋದು. ಬಟ್ ನಿಮ್ಮ ನಿಮ್ಮ ಬಿಲೀವ್ ಸಿಸ್ಟಮ್ ಅನ್ನ ನೀವು ಚೇಂಜ್ ಮಾಡ್ಕೋಬೇಕು, ನಿಮ್ಮ ಎಸಂಪ್ಷನ್ಸ್. ಅದಕ್ಕೇನ್ ಮಾಡ್ಬೇಕು ಅಂದ್ರೆ ಸಿಂಪಲ್ ಆಗಿ ಅಫರ್ಮೇಶನ್ ಅನ್ನ ರಿಪೀಟ್ ಮಾಡಿ, that's enough. ಓಕೆನಾ? That's enough, literally enough. ನೀವು ಅಫರ್ಮೇಶನ್ ಅನ್ನ ರಿಪೀಟ್ ಮಾಡಿದ್ರೆ ಆಯ್ತು ಅಷ್ಟೇನೆ, ಮತ್ತೇನು ಮಾಡೋದ್ ಬೇಡ.
ವಿಜುವಲೈಸೇಷನ್ ನೀವು ಒಂದೇ ಸರಿ ನಾನು ಕೋಟ್ಯಾಧೀಶ್ವರ ಆಗಿದ್ದೀನಿ ಅಂತ ಎಲ್ಲಾನು ವಿಜುವಲೈಸ್ ಮಾಡ್ಕೊಳಕ್ಕೆ ಕಷ್ಟ ಆಗುತ್ತೆ. ಅಫರ್ಮ್ ಅಂದ್ರೆ ನಾನು I am a millionaire ಅಂತ ನಾನು ಅಫರ್ಮ್ ಮಾಡ್ಬೋದು. ಮಾಡಿ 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 ನನಗೆ ಅದ್ರ ಮೇಲೆ ನಂಬಿಕೆ ಬರುತ್ತೆ. ವಿಜುವಲೈಸೇಷನ್ ಹಾಗೆ ನಿಮ್ಗೆ ಮಾಡಿ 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 ಅದನ್ನ ಕ್ಲಿಯರ್ ಆಗಿ ಮಾಡ್ತೀರಾ. ಬಟ್ ನೀವು ಯಾವ್ದನ್ನ ಮಾಡ್ತಾ ಇದ್ದೀರೋ ಅದನ್ನ ಕಂಟಿನ್ಯೂ ಮಾಡಿ, ಪರ್ಸಿಸ್ಟ್ ಮಾಡಿ, ಅದ್ರಲ್ಲೇ ಮುಂದುವರ್ಸಿ. ಅದಾಗಲ್ಲ ಇದಾಗಲ್ಲ ಅಂತ ಯಾವುದೇ ರೀತಿ ರಿಸ್ಟ್ರಿಕ್ಷನ್ಸ್ ಇಲ್ಲ, ಬಟ್ ಮಾಡ್ಬೇಕು ಮಾಡ್ಬೇಕು. ಎಲ್ಲಾನು ಮಾಡೋದು ಅದಕ್ಕೆ ಸಾಧ್ಯ ಆಗಲ್ಲ. ಬಟ್ ನೀವು ಯಾವ್ದನ್ನಾದ್ರೂ ಹಿಡಿದು ಮಾಡ್ಬೇಕು, ಅಫರ್ಮೇಶನ್ ಅನ್ನಾದ್ರೂ ಹಿಡಿದು ಮಾಡ್ಬೇಕು, ಕಂಟಿನ್ಯೂ ಆಗಿ ಮಾಡ್ಬೇಕು. ಪ್ರತಿ ಒಂದನ್ನು ಕಂಟಿನ್ಯೂ ಆಗಿ ನೀವು ಅಫರ್ಮ್ ಮಾಡ್ಬೇಕು, ಆವಾಗ ಆಗುತ್ತೆ, ಪ್ರತಿ ಒಂದು ಆಗತ್ತೆ. Everything is possible. ನಾವ್ ಏನ್ ಬೇಕಿದ್ರು ಮಾಡಬಹುದು, ನಮ್ಮ ಹತ್ರನೇ ಇರುತ್ತೆ, ಪ್ರತಿ ಒಂದು ನಮ್ಮ ಹತ್ರನೇ ಇರುತ್ತೆ. ಇದು ಅವರದ್ದು ಕ್ವಶನ್ ಆಗಿತ್ತು. I hope answer ಮಾಡಿದೀನಿ ಅಂದ್ಕೊಂಡಿದೀನಿ. ಸೊ ಮಿರರ್ ವರ್ಕ್ ನೆನ್ಪಿಟ್ಕೊಳ್ಳಿ. ಸೊ ನಮ್ಮ ಟಾಸ್ಕ್ ಎಲ್ಲ ಕಂಪ್ಲೀಟ್ ಮಾಡಿದಿರಾ ಎಲ್ರು? ಗ್ರಾಟಿಟ್ಯೂಡ್ ವಾಕ್, ಗ್ರೇಟ್ಫುಲ್ ಆಗಿರೋದು. ಗ್ರೇಟ್ಫುಲ್ ಆಗಿರ್ಬೇಕು ಅಂತಾನೆ ಇಲ್ಲ, ಬಟ್ ಗ್ರೇಟ್ಫುಲ್ ಆಗಿದ್ರೆ ಏನಾಗತ್ತೆ, ಖುಷಿ ಸಿಗುತ್ತೆ ನಮ್ಗೆ, ಸಂತೋಷವಾಗತ್ತೆ. ಹಾಗೆ ನಮ್ಮಲ್ಲಿ ಇಷ್ಟೊಂದಿದೆ, ನನ್ನ ಹತ್ರ ಇಷ್ಟೊಂದು ಇದೆ ಅಂತ ಅನ್ಸತ್ತೆ. ಅಲ್ದಿದ್ರೆ ನಾವು ಬರೀ ಕಂಪ್ಲೇಂಟ್ಸ್ ಅಲ್ಲೇ ನಾವು ಜೀವನ ಫುಲ್ ಕಳೆದ್ ಬಿಡ್ತೀವಿ, ನನ್ಗದಿಲ್ಲ ಅದಿಲ್ಲ ಇದಿಲ್ಲ ಅದ ಹಂಗೆ ಇದು ಹಿಂಗೆ ಅಂತ. ಬಟ್ ನಮ್ಮ ಹತ್ರ ಇದೆಯಪ್ಪ, ನನ್ನ ಹತ್ರ ಇಷ್ಟಿದೆ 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 ಅಂತ ನಾನು ಕಳೆದಾಗ, ನನ್ನ ಹತ್ರ ಇಷ್ಟೊಂದು ಇದೆ ಅಂತ ನಾನು ಹೇಳ್ದಾಗ ಏನಾಗತ್ತೆ, ವಾವ್, ಜೀವನ ಎಷ್ಟೊಂದು ಚೆನ್ನಾಗಿದೆ ಅಂತ ಅನ್ಸುತ್ತೆ, ನನ್ಗೆ ಹೋಪ್ಫುಲ್ ಅನ್ಸತ್ತೆ. ಅದರ್ವೈಸ್ ಒಂದ್ ರೀತಿ ಅಯ್ಯೋ ಏನೂ ಸಾಧ್ಯ, ನಾನು ಅಸಹಾಯಕಳು ಅಂತ ಅನ್ಸ್ಬಿಡುತ್ತೆ. ಬಟ್ ನೀವ್ ಯಾವಾಗ ಗ್ರೇಟ್ಫುಲ್ ಆಗ್ತಾ ಹೋಗ್ತೀರಾ, ನನ್ನ ಹತ್ರ ಇದೆಯಪ್ಪ, ನನ್ನ ಹತ್ರ ಇಷ್ಟ ಇದೆ, ನನ್ನ ಹತ್ರ ಅಷ್ಟಿದೆ ಅಂತ ನೀವ್ ಹೇಳ್ತಾ ಹೋದಾಗ ನೀವು ಆಶಾದಾಯಕ, ವಾವ್ ಇನ್ನೂ ಬ್ಯೂಟಿಫುಲ್ ಆಗ್ತಾ ಇದೆ ಲೈಫು, ಇನ್ನೂ ಅಮೇಝಿಂಗ್ ಆಗ್ತಾ ಇದೆ ಲೈಫು ಅಂತ ನೀವು ಅಂದ್ಕೊಂತ ಹೋದಾಗ ಖಂಡಿತವಾಗಿಯೂ ನಿಮ್ಮ ಲೈಫ್ ಚೇಂಜಸ್ ಆಗ್ತಾ ಹೋಗುತ್ತೆ. ಗೊತ್ತಾಯ್ತಾ? ಅದಕ್ಕೋಸ್ಕರ ನಾವು ಗ್ರೇಟ್ಫುಲ್ ಆಗಿರ್ಬೇಕು, ಅದಕ್ಕೋಸ್ಕರ ನಾವು ಪ್ರತಿಯೊಂದಕ್ಕೂ ಥ್ಯಾಂಕ್ಫುಲ್ ಆಗಿರ್ಬೇಕು, ಅದಕ್ಕೋಸ್ಕರ ನಾವು ನಂಬಿದ ದೇವರನ್ನ ಗಟ್ಟಿಯಾಗಿ ನಂಬಬೇಕು. ಅದರ್ವೈಸ್ ನಾವು 24/7 ಮ್ಯಾನಿಫೆಸ್ಟ್ ಮಾಡ್ತಾನೆ ಇರ್ತೀವಿ. ನಮ್ಗೆ ಏನ್ ಬೇಕೋ ನಮ್ಗೆ ಏನ್ ಬೇಡವೋ ಅದನ್ನ ಮ್ಯಾನಿಫೆಸ್ಟ್ ಮಾಡ್ತೀವಿ. ಜಾಸ್ತಿ ನಮ್ಗೆ ಏನ್ ಬೇಡ, ನನ್ಗೆ ಯಾವ ರೀತಿ ಲೈಫ್ ಬೇಡವೋ ಅದನ್ನ ನಾನು ಮ್ಯಾನಿಫೆಸ್ಟ್ ಮಾಡ್ತೀನಿ. ಯಾಕೆಂದ್ರೆ ನಾನು ಅದನ್ನೇ ವಾಪಸ್ ವಾಪಸ್ ಅಫರ್ಮ್ ಮಾಡ್ತೀನಿ, ಹಂಗಾಗ್ಬಿಟ್ರೆ ಹಿಂಗಾಗ್ಬಿಟ್ರೆ ಅಂತ ಅನ್ನೋಯಿಂಗ್ಲಿ ಮಾಡ್ತೀವಿ, ಅದೇ ಫೀಲಿಂಗ್ ಅನ್ನ ತಗೊಂಡ್ಬರ್ತೀವಿ. ಅದಕ್ಕೋಸ್ಕರ ನಾವು ಅದನ್ನ ಬೇಗ ಮ್ಯಾನಿಫೆಸ್ಟ್ ಮಾಡ್ತೀವಿ. ಓಕೆನಾ? Simple, it's a very simple affirmation ಅನ್ನ ಹೇಳಿದ್ರೆ ಆಯ್ತು, ನಿಮಗೆ ನಿಮ್ಮ ಹತ್ರ ಏನೇನ್ ಬೇಕೋ ಅದೆಲ್ಲಾನು ಬರುತ್ತೆ. ನೀವು ಜಸ್ಟ್ ಅಫರ್ಮೇಶನ್ ಅನ್ನ ಹೇಳಿದ್ರೆ ಆಯ್ತು ಅಷ್ಟೇನೆ.
ಸೊ ಎಸ್, ಅದಾದ ನಂತರ ಟಾಸ್ಕ್ ಕಂಪ್ಲೀಟ್ ಮಾಡಿದ್ರ ಗ್ರ್ಯಾಟಿಟ್ಯೂಡ್, ಮತ್ತೇನಿದೆ, 5 ಜನರಿಗೆ ಬ್ಲೆಸ್ ಮಾಡೋದು. ಇದನ್ನು ನಾನು ಡಿಟೇಲ್ ಆಗಿ ಹೇಳ್ತೀನಿ. ಅದರಿಂದ ಏನಾಗತ್ತೆ, ಹೇಗ್ ಮಾಡ್ಬೇಕು, ನಾವ್ ಯಾಕೆ ಮಾಡ್ಬೇಕು, ಅದ್ರ ಬಗ್ಗೆ ನಾನು ನಾಳೆ ಡಿಟೇಲ್ ಆಗಿ ಹೇಳ್ತೀನಿ. ಅದಾದ ನಂತರ ನಿಮಗೆ ನೀವು ಲವ್ ಲೆಟರ್ ಬರ್ಕೊಳ್ಳೋದು, ಅದನ್ನು ನಾನು ಆಲ್ರೆಡಿ ಹೇಳಿದ್ದೀನಿ. ಲವ್ ಲೆಟರ್ ಯಾಕೆ ಬರಿಬೇಕು, ಯಾಕೆ ಅದರಿಂದ ಇಫೆಕ್ಟ್ ಏನಾಗುತ್ತೆ, ನಮ್ಮ ಬಗ್ಗೆ ನಾವು ಯಾಕೆ ಬರಿಬೇಕು ಅದನ್ನ. ಸೊ ಎಲ್ಲಾನು ಮಾಡಿದೀರಾ. ಮ್ಯಾಜಿಕ್ ಜಾರಲ್ಲಿ ಚೀಟಿಯನ್ನ ತೆಗೆಯೋದು, ನಾನು ಮ್ಯಾಜಿಕ್ ಜಾರ್ ಬಗ್ಗೆ ಆಲ್ರೆಡಿ ಹೇಳಿದ್ದೀನಿ, ನೀವು ಹೋಗಿ ನೋಡ್ಬೋದು ಬೇಕಿದ್ರೆ. ಸೊ ಇದನ್ನೆಲ್ಲದನ್ನು ಮಾಡ್ತಾ ಇದ್ದೀರಾ ಅಂತ ಅನ್ಕೊಂಡಿದ್ದೀನಿ. I hope so. ಖಂಡಿತವಾಗಿಯೂ ಮಾಡ್ಲೇಬೇಕು. ನಾನು ಆಲ್ರೆಡಿ ಹೇಳಿದ್ದೀನಿ, ನಮ್ಮಲ್ಲಿ ಒಂದು ಬರ್ನಿಂಗ್ ಡಿಸೈರ್ ಇರ್ಬೇಕು, ನಾವು ಏನಾದ್ರೂ ಸಾಧನೆ ಮಾಡ್ಬೇಕು ಅನ್ನೋ ಡಿಸೈರ್ ಇರ್ಬೇಕು, ಆವಾಗ ಮಾತ್ರ ಎವ್ರಿಥಿಂಗ್ is possible ಅಂತ ನಾನು ಆಲ್ರೆಡಿ ಹೇಳಿದ್ದೀನಿ. ಓಕೆನಾ? ಮಾಡ್ತಾ ಇದ್ದೀರಾ ಎಲ್ರು? ನಿಮ್ಗೆ ಯಾರಿಗಾದ್ರೂ ಕ್ಲಾಸಸ್ಗೆ ಜಾಯ್ನ್ ಆಗ್ಬೇಕು, ನನ್ ಪರ್ಸನಲ್ ಕ್ಲಾಸ್ ತಗೋಬೇಕು ಅಂದ್ರೆ ಖಂಡಿತವಾಗಿಯೂ ನನ್ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿಡ್ತೀನಿ, ಓಕೆನಾ, ನಂಬರ್ ಅನ್ನು. ಸೊ ಮತ್ತೇನಾದ್ರೂ ಇದೆಯಾ? ಏನಾದ್ರೂ ಡೌಟ್ಸ್ ಇದೆಯಾ? ಮಿರರ್ ವರ್ಕ್ ಅನ್ನ ಮಾಡಿ ಕನ್ನಡಿ ಮುಂದೆ ನಿಂತ್ಕೊಂಡು ಮಾತಾಡೋದು ಅಷ್ಟೇನೆ, ಮತ್ತೆ ಏನೂ ಇಲ್ಲ. ಬಟ್ ಅದ್ರದ್ದು ಇಫೆಕ್ಟ್ ಇದೆಯಲ್ಲ, that is awesome. ನಿಮಗೆ ನಿಮ್ಮ ಮೇಲೆ ಎಷ್ಟು ಪ್ರೀತಿ ಹರಿಯುತ್ತೆ ಅಂತ ನೋಡಿ, ನೀವು ನೋಡಿ ಮಾಡಿ ನೋಡ್ಬೇಕು. ನಿಮ್ಗೆ ಎಷ್ಟೊಂದು ಜನರಿಗೆ ನಮ್ಮನ್ನ ನಾವು ನೋಡ್ಕೊಳ್ಳೋದೇ ಇಷ್ಟ ಇರಲ್ಲ, ನಮ್ಮನ್ನ ನಾವು ನೋಡ್ಕೊಳ್ಳೋಕೆ ಆಗಲ್ಲ, ಕನ್ನಡಿಯಲ್ಲಿ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೊಳಕ್ ಆಗಲ್ಲ. ಹಾಯ್ ವಿಜಯ, ನಮ್ಮ ಹೆಸರನ್ನ ಹೇಳ್ಬಿಟ್ಟು ಮಾತಾಡ್ಸಿ, ಎಷ್ಟು ಚೆನ್ನಾಗಿದೆಯಲ್ಲ, ಎಷ್ಟೊಂದು ಲವ್ಲಿ ಆಗಿದೆಯಾ, ನಿನ್ ಕಣ್ಣು ಎಷ್ಟೊಂದ್ ಚೆನ್ನಾಗಿದೆಯಾ, ನೀನ್ ಎಷ್ಟೊಂದ್ ಚೆನ್ನಾಗಿದೆಯಾ. ಆ ರೀತಿ ಏನ್ ಮಾಡ್ಬೇಕು, ನೀವು ಕಣ್ಣಲ್ಲಿ ಕಣ್ಣಿಟ್ಟು ಮಾತಾಡ್ಬೇಕು. ಆವಾಗ ಏನಾಗತ್ತೆ, ನಿಮ್ಗೆ ಗೊತ್ತಾಗ್ತಾ ಹೋಗುತ್ತೆ. ನೀವು ಅಂದ್ರೆ ನೀವು ಎಷ್ಟೊಂದು ವಂಡರ್ಫುಲ್ ಆಗಿದ್ದೀರಾ, ನೀವು ಎಷ್ಟು ಚೆನ್ನಾಗ್ ಅಂದ್ರೆ ನಿಮ್ಗೆ ಒಂದ್ ರೀತಿ ಅಟ್ರಾಕ್ಟ್ ಆಗ್ತಾ ಹೋಗ್ತೀರಾ, ನಿಮ್ಮನ್ನ ನೀವು ತುಂಬಾ ಪ್ರೀತಿಸ್ತಾ ಹೋಗ್ತೀರಾ, ನಿಮ್ಗೆ ನೀವು ಇಷ್ಟ ಆಗ್ತಾ ಹೋಗ್ತೀರಾ. ಸೊ ಬೇರೆಯವರಿಗೆ ಖಂಡಿತವಾಗಿಯೂ ನೀವು ಇಷ್ಟ ಆಗೇ ಆಗ್ತೀರಾ. ಹೇಳ್ತೀನಲ್ವಾ, ನಿಮ್ಮ ಇನ್ನರ್ ಅಲ್ಲಿ ಏನಿದೆಯೋ ಅದು ನಿಮ್ಮ ಔಟರ್ ವರ್ಲ್ಡ್ ಅಲ್ಲಿ ರಿಫ್ಲೆಕ್ಟ್ ಆಗುತ್ತೆ. ಆ ಒಂದು ಲವ್ ಇದೆಯಲ್ಲ, ನೀವು ಕನ್ನಡಿ ಮುಂದೆ ಕೂತ್ಕೊಂಡು ಮಾತಾಡ್ತಾ ನಿಮ್ಮ ಬಗ್ಗೆ ನೀವು ಪ್ರೀತಿಸ್ತಾ ಹೋದಾಗ ಏನಾಗತ್ತೆ, ಖಂಡಿತವಾಗಿಯೂ ನೀವು ನಿಮ್ಮನ್ನ ಇಷ್ಟಪಡ್ತಾ ಹೋಗ್ತೀರಾ. ನೀವು ಅಂದ್ರೆ ನಿಮ್ಗೆ ತುಂಬಾ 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 ಇಷ್ಟ ಆಗ್ತಾ ಹೋಗುತ್ತೆ, ಅಷ್ಟೊಂದ್ ಚೆನ್ನಾಗಿರುತ್ತೆ, ಎಲ್ಲಾನು ಇಷ್ಟ ಆಗುತ್ತೆ, ನಿಮ್ಮನ್ನ ನೀವು ತುಂಬಾ ಇಷ್ಟಪಡ್ತೀರಾ. ಆವಾಗ ಜೀವನ ತುಂಬಾ ಖುಷಿ ಖುಷಿ ಆಗಿರುತ್ತೆ. ಕನ್ನಡಿ ಮುಂದೆ ಕೂತ್ಕೊಂಡು ಮಾತಾಡ್ಬೇಕು, ನಾನು ಯಾವತ್ತೂ ಸಜೆಸ್ಟ್ ಮಾಡ್ತೀನಿ ಇದನ್ನ. ಅಫರ್ಮೇಶನ್ ಹೇಳಿ, ನಿಮ್ಮನ್ನ ಸಿಂಪ್ಲಿ ಸೆಲ್ಫ್ ಟಾಕ್ ಮಾಡಿ, ನಿಮ್ಮೊಟ್ಟಿಗೆ ನೀವು ಮಾತಾಡಿ. ಕನ್ನಡಿಯಲ್ಲಿ ಯಾರೋ ಕೂತಿದ್ದಾರೆ, ಅವರನ್ನ ನೀವು ಮಾತಾಡಿಸ್ತಾ ಇದ್ದೀರಾ ಅಂತ ಅಮೇಝಿಂಗ್ ಆಗಿ ಹೇಳಿ, ನಿಮ್ಗೆ ನೀವು ಯಾವ ರೀತಿ ಇರ್ಬೇಕೋ ಅದನ್ನ ಹೇಳಿ. ಕಲರ್ ಇರ್ಬೋದು, ಮೂಗು, ಕಣ್ಣು, ಕಿವಿ, ಬಾಯಿ ಯಾವ ರೀತಿ ಇರ್ಬೇಕು, ನಾನು ಆಲ್ರೆಡಿ ಆ ರೀತಿ ಇದ್ದೀನಿ ಅಂತ ಹೇಳಿ ಮಾತಾಡಿ, ಬಿಂದಾಸಾಗಿ ಮಾತಾಡಿ. ಖಂಡಿತವಾಗಿಯೂ ಖುಷಿ ಆಗುತ್ತೆ ನಿಮ್ಗೆ. ಮಾಡಿ ನೋಡಿ. ಏನಾದ್ರೂ ಡೌಟ್ಸ್ ಇದೆಯಾ? ಏನೂ ಇಲ್ಲ ಅಂದ್ರೆ ನಾನು ಟಾಟಾ ಬಾಯ್ ಬಾಯ್ ಹೇಳ್ತೀನಿ, ಓಕೆನಾ? ಸೊ ಒಳ್ಳೇದಾಗ್ಲಿ. ನಾವೆಲ್ಲರೂ ಏನ್ ಅಂದ್ಕೊಂಡಿದೀವೋ ಅದೆಲ್ಲಾನು ನಮಗ್ ಸಿಗ್ಲೇಬೇಕು. Because ನಮ್ಮ ಬೇಸಿಕ್ ರೈಟ್ ಅದು, ಬೇಸಿಕ್ ರೈಟ್ ನಮ್ಗ್ ಸಿಗ್ಲೇಬೇಕಪ್ಪ, ಅದು ಬೇರೆ ದಾರಿನೇ ಇಲ್ಲ. ಆದ್ರಿಂದ ಅದೆಲ್ಲಾನು ನಮ್ಗ್ ಸಿಗ್ಲೇಬೇಕು. ದೇವ್ರು ನಿಮ್ಗೆಲ್ರಿಗೂ ಒಳ್ಳೇದ್ ಮಾಡ್ಲಿ. ನೀವೇನೇನ್ ಅಂದ್ಕೊಂಡಿದ್ವೋ ಅದೆಲ್ಲಾನು ನಿಮ್ಗೆ ಸಿಗ್ಲಿ. God bless you everyone, God bless you. ಒಳ್ಳೇದಾಗ್ಲಿ. Bye bye.